ನಮಸ್ಕಾರ ವೀಕ್ಷಕರೇ, JBM ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಗೇರಿ. ರಾಮದುರ್ಗ ಪಟ್ಟಣದ ಶಕ್ತಿ ಕೇಂದ್ರ ಅಂದರೆ ಮಿನಿ ವಿಧಾನಸೌಧದಲ್ಲಿ ಶ್ರೀ ಸವಿತಾ ಮಹರ್ಷಿ ಜಯಂತಿಯನ್ನು ಒಂದು ಸರ್ಕಾರಿ ಸಕಲ ಮರ್ಯಾದೆಗಳೊಂದಿಗೆ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರೇಡ್ 2 ತಹಶೀಲ್ದಾರಾದ ಸಂಜು ಖಾತೆದಾರ್ ಅವರು ಈ ಒಂದು ಪೂಜೆಯನ್ನು ನೆರವೇರಿಸುವ ಮೂಲಕ ಮಹರ್ಷಿ ಜಯಂತಿಯನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಸವಿತಾ ಸಮಾಜದ ಎಲ್ಲ ಮುಖಂಡರು ಹಾಜರಾಗಿದ್ದು, ಒಂದು ಸವಿತಾ ಸಮಾಜ ಎಲ್ಲ ಒಂದು ವರ್ಗಗಳಿಗೆ ಎಷ್ಟು ಅವಶ್ಯಕತೆ, ಈ ಸವಿತಾ ಸಮಾಜದವರು ಹಿನ್ನೆಲೆಗೆ ಬೀಳ್ತಿದ್ದಾರೆ, ಇವರು ಕೂಡ ಸಮಾಜದ ಮುನ್ನೆಲೆಗೆ ಬರಬೇಕು ಅಂತ ಗ್ರೇಡ್ 2 ತಹಶೀಲ್ದಾರ್ ಸಂಜೀವ್ ಖಾತೆದಾರ್ ಅವರು ಹೇಳಿದರು. ಹಾಗೆ ಎಲ್ಲ ಸವಿತಾ ಸಮಾಜದ ಬಂಧುಗಳು ಭಾಗಿಯಾಗಿ ಈ ಒಂದು ಮಹರ್ಷಿ ಜಯಂತಿಯನ್ನು, ಸವಿತಾ ಮಹರ್ಷಿ ಜಯಂತಿಯನ್ನು ಆಚರಿಸಿದರು.
ಹಿಂದೆ ಎಲ್ಲ ಕಡೆ ನಮ್ಮ ಸವಿತಾ ಸಮಾಜದ ಪಂಚಾಯತಿ ಆಗಲಿ, ಹೋಬಳಿ ಮಟ್ಟದಲ್ಲಿ ಆಗಲಿ ಮತ್ತು ತಾಲೂಕಾ ಆಗಲಿ ಮತ್ತು ಮುನ್ಸಿಪಲ್ ಆಗಲಿ, ಎಲ್ಲ ನಮ್ಮ ಸವಿತಾ ಸಮಾಜ ಇವತ್ತು 16/2/2024 ಇವತ್ತು ಏನಪ್ಪ ಇಂಥ ದಿವಸ 16ನೇ ತಾರೀಕಿಗೆ ಅವರು ಪುರಸಭೆಯ ಮೀಟಿಂಗ್ ಅನ್ನು ಕರೆದಿದ್ರು. ಅವರು ನಮ್ಮ ಸಮಾಜದಲ್ಲೆಲ್ಲ ನಾವು ಇವತ್ತು ಹಾಜರಿದ್ದಕ್ಕೆಲ್ಲ ಕಾರ್ಖಾನೆಯಿಂದ ನಾವು ಹೋಗಿದ್ವಿ. ಅವಾಗ ಇಂಥ ದಿವಸ ನಿಮ್ಮ ಸಮಾಜದ ಏನಪ್ಪಾ ಅಂತ ದಿನಾಚರಣೆ ಮಾಡ್ಬೇಕಂತಂದು ಮೇಲ್ಗಡೆಯಿಂದ ಸರ್ಕಾರ ವತಿಯಿಂದ ಅವರು ಬಂದಿದ್ದ ಅನುಮತಿ. ಸಾಹೇಬರು ಈ ಥರ ನೀವು ಫಂಕ್ಷನ್ ಅನ್ನು ಒಳ್ಳೆ ಥರ ಮಾಡಬೇಕು, ನೀವು ಈ ಥರ ಶಿಸ್ತುಬದ್ಧವಾಗಿ ಮಾಡಬೇಕಂದು ಅವರು ಒಂದು ಸೂಚನೆ ಹೇಳ್ಕೊಟ್ಟು, ನಂತರ ನಮ್ಮ ಸಮಾಜದ ಮುಖಂಡರುಗಳು ಎಲ್ಲರೂ ಕೂಡಿ ನಮ್ಗೆ ಅವರು ಸಲಹೆ ಕೊಟ್ಟು ಈ ಥರ ಸಮಾಜಕ್ಕೆ ನಮ್ಗೆ ಕರೆದು ತಹಸೀಲ್ದಾರ್ ಕರೆದ್ರು, ಈ ಥರ ಎಲ್ಲ ನೀವು ಮಾಡ್ಬೇಕಂತಂದು ಒಂದು ಶಿಸ್ತುಬದ್ಧಾಗಿ ಸಮಾಜವನ್ನು ನೀವೆಲ್ಲ ಬಂಧುಗಳಾಗಲಿ, ಹೆಣ್ಮಕ್ಳಾಗಲಿ, ಮಕ್ಕಳಾಗಲಿ ಎಲ್ಲ ಕರ್ಕೊಂಡು ನೀವು ಒಂದು ಸಮಾಜವನ್ನು ನೀವು ಕರ್ಕೊಳ್ಬೇಕಂತಂದು ಅವರು ನಮಗೆ. ದಿನಾಂಕ 16/2/2024 ಇವತ್ತು ಶುಕ್ರವಾರ ದಿನಂದು ಸವಿತಾ ಮಹರ್ಷಿ ನಿಗದಿತವಾದಂತಹ ದಿನ. ಸವಿತಾ ಸಮಾಜ ಆಚರಿಸುವಂತಹ ನಮ್ಮ ಸವಿತಾ ಸಮಾಜ ಮುಖಂಡರುಗಳು, ಹಿರಿಯರು ಹಾಗೂ ಸವಿತಾ ಮತ್ತು ಹಾಗೂ ಹಡಪದ ಸಮಾಜದ ಎಲ್ಲ ಹಿರಿಯರು ಮುಖಂಡರು ನೆರೆದಂತಹ ಕ್ಷಣ ಇವತ್ತು.
ಈಗ ನೀವು ಸರ್ಕಾರದಿಂದ ಈ ಸವಿತಾ ಮಹರ್ಷಿ ಜಯಂತಿ ಆಚರ್ಸಕ್ಕೆ ಮೊದಲು ಮನವಿ ಕೊಟ್ಟಿದ್ರು ಏನು ಗೌರ್ಮೆಂಟ್ನವ್ರು ನಿಮಗೆ ಕರೆದ ಇದು ಸವಿತಾ ಮಹರ್ಷಿ ಜಯಂತಿ ಆಚರಿಸಿ ಮಾಡಿದ್ರು ಇವತ್ತು?
ನಾವು ಹಿಂದಿನಂಥ ನಮ್ಮ ಹಿರಿಯರಾದಂತಹ ನಮ್ಮ ಸವಿತಾದ ಮುಖಂಡರುಗಳಾಗಲಿ, ರಾಜ್ಯದಾದಂತಹ ಸವಿತಾ ಮಹರ್ಷಿ ಜಯಂತಿಯನ್ನು ನಡಿಬೇಕಂದು ಸಾಕಷ್ಟು ಹೋರಾಟಗಳು ಮಾಡ್ಕೊಂಡ ನಂತರ ಸಿಕ್ಕಂಥ ಇದಂಥ ಫಲ ಇದು ಇವತ್ತು. ಯಾಕಂತಂದರೆ ಇದು ಬಹಳಷ್ಟು ಹೋರಾಟಗಳು, ಬಹಳಷ್ಟು ದಿನಗಳಂಥ ಒಂದು ಪ್ರತಿಭಟನೆ ಹೋರಾಟದ ಫಲ ಇವತ್ತು ಸವಿತಾ ಸಮಾಜ ದಿನ ಆಚರಿಸುವಂಥ ನಮ್ಮ ಸೌಭಾಗ್ಯ ಅಂತ ಇವತ್ತು ಭಾವಿಸ್ತೀವಿ.
ಈಗ ನೀವು ಆವಾಗಲೇ ತಹಶೀಲ್ದಾರಿಗೆ ಒಂದು ಮನವಿ ಕೊಟ್ರಿ, ಆ ಮನವಿ ಒಳಗೆ ಏನೇನು ನಿಮ್ಮ ಬೇಡಿಕೆಗಳನ್ನ ಇಟ್ಟಿದ್ದೀರಿ?
ಒಂದನೇದು ಬೇಡಿಕೆಪ್ಪ ಅಂತಂದ್ರೆ ಸವಿತಾ ಸಮಾಜಕ್ಕೆ ಒಂದು ಸುಂದರವಾದಂಥ ಭವನ, ಎರಡು ಸವಿತಾ ಸಮಾಜಕ್ಕೆ ಒಂದು ದೇವರಾಜ ನಿಗಮನ ಸ್ಥಾಪನೆ ಆಗಬೇಕು. ಸವಿತಾ ಸಮಾಜಕ್ಕೆ ಮೂರನೇದಪ್ಪ ಅಂತಂದ್ರೆ ಸಮಾಜದ ಹಿಂದುಳಿದವರು ಭಾಳಷ್ಟು ಇಲ್ಲಿ ಕಡುಬಡವರಿದ್ದಾರೆ, ಅವರಿಗೆ ಏನಪ್ಪ ಅಂತಂದ್ರೆ ಇರಲಿಕ್ಕೆ ಮನೆ ಮತ್ತು ಅವರಿಗೆ ವೃತ್ತಿ ಮಾಡ್ಕೊಂತ ಅವರಿಗೆ ಅಂಗಡಿಗಳನ್ನು ಒದಗಿಸಬೇಕಂದು ಅದು ತಾಲೂಕು ವತಿಯಿಂದ ಆಗಲಿ, ಪಂಚಾಯತಿ ಆಗಲಿ, ಪುರಸಭೆ ಆಗಲಿ, ಅವ್ರಿಗೆ ಮೀಸಲಾಗಿ ಒಂದು 10 ಅಥವಾ 20 ಅಂಗಡಿಗಳನ್ನು ತೆರಿಬೇಕಂದು ಸಹಿತ ಸಮಾಜ ವತಿಯಿಂದ ಸರ್ಕಾರಕ್ಕೆ ಒಂದು ಮನವಿ, ನಮ್ಮ ವಿನಂತಿ. ಮತ್ತು ಹಾಗೆ ಹೆಣ್ಣುಮಕ್ಕಳಿಗೆ ವಿತರಣೆಗಳಾಗಲಿ, ಹೊಲಿಗೆ ಆಗಲಿ ಮತ್ತು ಅವರಿಗೆ ಬ್ಯೂಟಿ ಪಾರ್ಲರ್ ಅಂತ ಸಾಮಗ್ರಿ ಕಿಟ್ ಆಗಲಿ ಮತ್ತು ಕ್ಷೌರಿಕೆ ಮಾಡುವಂಥ ವೃತ್ತಿದಾರಿಗೆ ಆಗಲಿ, ಅವರಿಗೆ ಒಂದು ಸಾಮಗ್ರಿಗಳ ಕುರ್ಚಿ ಆಗಲಿ, ಮತ್ತೊಂದಾಗಲಿ, ಮಗದೊಂದಾಗಲಿ, ಅವರ ಸಹಾಯಧನ ಆಗಲಿ, ಅವರು ಒಂದು ಉದ್ಯೋಗ ಮಾಡ್ಕೊಳ್ಳುವಂತಹ ಒಂದು ವೃತ್ತಿ ಮಾಡ್ಕೊಳ್ಳುವಂಥ ಅಂಗಡಿ ತೆರೆಯುವಂಥ ಒಂದು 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 ದೊಡ್ಡವಾದಂಥ ಒಂದು ಧನ ಸಹಾಯ ಆಗಲಿ ಸಹ ಸರ್ಕಾರ ವತಿಯಿಂದ ಆಗಲಿ, ನಾವು ಸವಿತಾ ಸಮಾಜ ಪ್ರತಿಯಾಗಲಿ ಒಂದು ಬೆಳಗಾವಿ ಆಗಲಿ, ಚಳಿಗಾಲ ಅಧಿವೇಶನ ಆಗಲಿ, ಯಾವುದೇ ಕಾರ್ಯಕ್ರಮವನ್ನು ನಾವು ಪ್ರತಿ ಒಂದು ಒಂದು ಯೋಜನೆಗಳನ್ನು ಹಾಕಿಕೊಂಡು ಸವಿತಾ ಸಮಾಜ ಅವರು ಮುಖಂಡರಾಗಲಿ, ಸಮಾಜದವರು ಎಲ್ಲರೂ ಕೂಡ ಅವರಿಗೆ ಮನವಿ ಸಲ್ಲಿಸ್ತಾ ಬಂದಿದ್ದೇವೆ. ಶಾಸಕರಿಗಾಗಲಿ ಮತ್ತು ತಹಸೀಲ್ದಾರ್ಗಾಗಲಿ ಪ್ರತಿ ವರ್ಷವೂ ನಾವು ಮುಂದೆ ಈಗ ವರ್ಷದಿದೆ, ಮುಂದಿನ ವರ್ಷದಂತೆ ಈ ಸಂದರ್ಭದಲ್ಲಿ ಹೇಳಲು ಇಚ್ಛೆ ಪಡ್ತೀವಿ. ಸವಿತಾ ಸಮಾಜಕ್ಕೆ, ಸವಿತಾ ಸಮಾಜ ನಾವೆಲ್ಲ ಒಂದು. ಸವಿತಾ ಸಮಾಜಕ್ಕೆ ಇವತ್ತು ಜಯಂತಿಯನ್ನು ಶುಭ ಕೋರುತ್ತಾ, ಜೈ ಸವಿತಾ ಸಮಾಜ, ಜೈ ಜೈ ಸವಿತಾ ಸಮಾಜ ಎಂದು ಒಂದು ಘೋಷಣೆಯಿಂದ ಇವತ್ತು ಈ ಕ್ಷಣವನ್ನು ಸಂತೋಷವಾಗಿ ಮುಕ್ತಾಯಗೊಳಿಸ್ತೀನಿ.
ಆಚರಿಸೋಕ್ಕೋಸ್ಕರ ಎಲ್ಲರಿಗೂ ಸವಿತಾ ಮಹರ್ಷಿಯ ಜಯಂತಿಯ ಹಾರ್ದಿಕ ಶುಭಾಶಯವನ್ನು ಹೇಳ್ತಾ, ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಸಮಾಜ ಮುಖಂಡರು, ನಮ್ಮ ಸದಸ್ಯರಾದಂಥ ಸವಿತಾ ಸಮಾಜ ಅಧ್ಯಕ್ಷರು, ಇವತ್ತಿನ ದಿವಸ ಸವಿತಾ ಸಮಾಜ ಎಷ್ಟು ಪ್ರಾಮುಖ್ಯತೆ ಪಡೆದಿದ್ದಪ್ಪ ಅಂದ್ರೆ ನಮಗೆಲ್ಲರಿಗೂ ಗೊತ್ತಿದೆ. ಯಾರು ಗೊತ್ತಿಲ್ಲ ಅನ್ನಂಗಿಲ್ಲ. ಸವಿತಾ ಸಮಾಜ ಇಲ್ಲಪ್ಪ ಅಂದ್ರೆ ಜಗತ್ತೇ ಇಲ್ಲ ಅನ್ನುವಷ್ಟೊಟ್ಟಿಗೆ ಅಷ್ಟು ನೀವು ನಿಮ್ಮ ಸಮಾಜ ಅಷ್ಟು ಮುಂದುವರ್ಸ.